Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗೇನೋ ಇದ್ದೀನಿ, ಬಟ್ ಬರೀ ಊರು ಸುತ್ತೋದೇ ಆಗಿದೆ. ಈ ತಿಂಗಳು ಪೂರ್ತಿ ಬರೀ ಊರು ಸುತ್ತೋದೇ ಆಗಿದೆ. ಅಮ್ಮನ ಮನೆ, ಅತ್ತೆ ಮನೆ ಬರೀ ಇದೇನೇ ಆಗೋಗಿದೆ. ಯಾಕೆಂತಂದರೆ ಹಬ್ಬ ಇತ್ತು. ಮತ್ತು ನಿನ್ನೆ ನಾನು ನನ್ನ ಒಂದು ವ್ಲಾಗಲ್ಲಿ ಹಾಕಿದ್ದೆ, ಏನು ಮೀನು ಹಿಡಿಯೋ ಮೀನು ಹಿಡಿತಿರೋದೆಲ್ಲ. ಸೊ ಫಿಶಿಂದು ಡಿಶಸ್ ಕೂಡ ಹಾಕಿದ್ದೆ. ಸೊ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಅದನ್ನು ನೋಡಿ. ಮತ್ತು ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದಾರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದು ನಮ್ಮ ಅತ್ತೆ ಮನೆ. ಸೊ ಅತ್ತೆ ಮನೆಯಿಂದ ಬೆಳಗ್ಗೆನೇ ಬಂದು ಮತ್ತೆ ನಾನು ಸಂಜೆ ಟ್ರೈನಿನೇ ಮತ್ತು ನಾಲ್ಕು ಗಂಟೆ ಟ್ರೈನಿಗೆ ಹೊರಟಿದ್ದೀನಿ ಅಮ್ಮನ ಮನೆಗೆ. ಯಾಕೆ ಅಂತ ನಾನು ನನ್ನ ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೀನಿ. ಸೊ ಇದು ರೈಲ್ವೆ ಸ್ಟೇಷನ್ ಹಾಸನದು. ಸೊ ಹಾಸನಲ್ಲಿ ಬಂದು ಕುತ್ಕೊಂಡಿದ್ದೀವಿ. ಹಾಗೆ ಇದು ಮಟನ್ ಸಾರು ಮಾಡುವಂಥ ಒಂದು ಹೊಸ ರೆಸಿಪಿ ಅಂತಲೇ ಹೇಳ್ಬೋದು. ಇದು ಮಿಲ್ಟ್ರಿ ಸ್ಟೈಲಲ್ಲಿ ಮಾಡುವಂಥ ಮಟನ್ ಸಾರು ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯೂ ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ ಯಾವ ರೀತಿ ಬರುತ್ತೆ ಅಂತ. ಸೊ ಈಗ ನಾನು ಇಲ್ಲೊಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಬೇಕಾದಷ್ಟು ಈರುಳ್ಳಿ, ಅಂದರೆ ನಮ್ಗೆ ಜಾಸ್ತಿ ಮಾಡೋದ್ರಿಂದ ಜಾಸ್ತಿ ಕ್ವಾಂಟಿಟಿ ಹಾಕಿದ್ದೀನಿ. ನೀವು ಚಿಕ್ಕ ಸ್ವಲ್ಪ ಬೇಕಂದರೆ ನೀವು ಒಂದು ಕೆ ಜಿಗೆ ನಾಲ್ಕರಿಂದ ಐದು ಈರುಳ್ಳಿ ಹಾಕ್ಕೊಂಡ್ರೆ ಸಾಕು. ಸೊ ಅದಕ್ಕೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪು ಕೂಡ ಹಾಕ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಈ ರೀತಿ ಎಲ್ಲ ಮಾಡೋದಿಲ್ಲ ನಾರ್ಮಲಾಗಿ ಮನೇಲಿ ಮಾಡುವಾಗ. ಸೊ ಇದು ಅದಕ್ಕೆ ಆವಾಗಲೇ ಹೇಳ್ದಂಗೆ ನಾನು ಮಿಲ್ಟ್ರಿ ಸ್ಟೈಲ್ ಹೋಟೆಲಲ್ಲಿ ಮಾಡ್ತಿರೋದು. ಸೊ ಇದಕ್ಕೆ ಮತ್ತೆ ನಾನು ಅದೇ ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಚಕ್ಕೆ ಲವಂಗ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನೆಕ್ಸ್ಟು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ಳೋಣ. ನಾರ್ಮಲಾಗಿ ನಾವು ಒಂದು ಕೆ ಜಿಗೆ ಶುಂಠಿ ಬೆಳ್ಳುಳ್ಳಿ ಅಂತ ಅಂದರೆ ಒಂದು ಎರಡರಿಂದ ಎರಡರಿಂದ ಮೂರು ಶುಂ ಇದು ಬೆಳ್ಳುಳ್ಳಿ, ಅದಕ್ಕೆ ಸ್ವಲ್ಪ ತಕ್ಕಷ್ಟು ಶುಂಠಿ ಹಾಕ್ಕೊತೀವಿ. ಸೊ ಇಲ್ಲಿ ನಾನು ಜಾಸ್ತಿ ಕ್ವಾಂಟಿಟಿ ಮಾಡೋದ್ರಿಂದ ನನಗೆ ಎಷ್ಟು ಬೇಕೋ ಅಷ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನಾವು ಎಣ್ಣೆಗೆ ಸ್ವಲ್ಪ ಒಂದು ಈರುಳ್ಳಿನ ಎರಡು ಎರಡು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಳ್ಳೋಣ. ಸೊ ಅದಾದಮೇಲೆ ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಇದು ಫ್ರೈ ಆದಮೇಲೆ ನಾವು ತೊಳೆದಿಟ್ಕೊಂಡಿರೋಂಥ ಒಂದು ಮಟನ್ ಏನಿದೆ ಅದನ್ನ ನಾವು ಹಾಕ್ಕೊಬೇಕಾಗತ್ತೆ. ತುಂಬಾ ಮಟನ್ ಸಾರನ್ನ ನಾವು ಅದನ್ನೇನು ಕುಕ್ಕರಲ್ಲಿ ಮಾಡ್ತೀವಿ, ಏಕೆಂದರೆ ಬೇಯಲ್ಲ ಅಂತ. ಇದು ಆಗ ಫ್ರೆಶ್ಶಾಗಿ ಕಡ್ದಿರೋಂಥ ಮಟನ್ನು. ಸೊ ಹಾಗಾಗಿ ನಾನಿಲ್ಲಿ ಕುಕ್ಕರಲ್ಲಿ ಬೇಯ್ಸೋಕೆ ಹೋಗ್ತಿಲ್ಲ, ಯಾಕೆಂದರೆ ಎಳೆ ಮಟನ್ ಆಗಿರೋದ್ರಿಂದ ನಮಗೆ ಗೊತ್ತಾಗುತ್ತೆ. ಅಂದರೆ ನಾವು ಹೊರಗೆ ತಂದಾಗ ಅದು ಗೊತ್ತಿರಲ್ಲ ಬೇಯುತ್ತೋ ಇಲ್ಲ ಅಂತ. ಸೊ ಅದಕ್ಕೆ ನಾವು ಕುಕ್ಕರಲ್ಲೇ ಮಾಡ್ಕೊಳೋದು ಒಳ್ಳೆಯದು. ನಾವು ಇಲ್ಲೇ ಫ್ರೆಶ್ಶಾಗಿ ಮಾಡಿರೋದ್ರಿಂದ ಅದು ಎಳೆ ಮಟನ್ ಆಗಿರೋದ್ರಿಂದ ಸೊ ಎಳೆ ಮಟನ್ನ ಹಾಗೇ ಬೆಂದ್ಬಿಡುತ್ತೆ. ಸೊ ಇದು ಚೆನ್ನಾಗಿ ಕುದೀತಾ ಇದೆ. ಮಟನೆಲ್ಲ ಚೆನ್ನಾಗಿ ಸ್ವಲ್ಪ ಕುದೀತಾ ಇದ್ಮೇಲೆ ಇದಕ್ಕೆ ನಾವು ರುಬ್ಕೊಂಡಿರೋಂಥ ಅದೇ ಆಗಲೇ ನಾವು ಏನು ಪೇಸ್ಟ್ ಅಂದರೆ ಈರುಳ್ಳಿ ಆಮೇಲೆ ಸೊಪ್ಪು ಎಲ್ಲ ಹಾಕ್ಕೊಂಡಿದ್ವಲ್ಲ, ಅದು ತಣ್ಣಗಾದ್ಮೇಲೆ ರುಬ್ಕೊಂಡಿರೋಂಥ ಈರುಳ್ಳಿ ಪೇಸ್ಟು ಇದನ್ನ ಚೆನ್ನಾಗಿ ನಾವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಹಾಕ್ಕೊಂಡಾದಮೇಲೆ ನಾವು ಯಾವಾಗಲೂ ನಾರ್ಮಲಾಗಿ ಏನು ಮಾಡ್ತೀವಿ ಅಂತಂದರೆ ಸ್ಟಾರ್ಟಿಂಗಲ್ಲೇ ಹಾಕ್ಕೊತೀವಿ. ಸೊ ಇಲ್ಲಿ ನಾವು ಫ್ರೈ ಮಾಡ್ಕೊಂಡಿರೋದ್ರಿಂದ ಆಮೇಲೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಟೊಮೊಟೊ ಒಂದೆರಡು, ಖಾರದ ಪುಡಿ ಖಾರಕ್ಕೆ ತಕ್ಕಷ್ಟು ಮತ್ತು ಧನಿಯಾ ಪುಡಿ, ಸೊ ಅದನ್ನೆಲ್ಲ ರುಬ್ಕೊಂಡು ಅದರ ಒಂದು ಪೇಸ್ಟ್ನ ನಾನು ಹಾಕ್ಕೊತಾ ಇದ್ದೀನಿ. ಸೊ ಈಗ ನೋಡಿ ಮಟನ್ ಸಾರು ಎಷ್ಟು ಚೆನ್ನಾಗಾಗಿದೆ ಅಂತ ನೋಡ್ತಾ ಇದ್ದರೆ ನಿಮ್ಗೆ ಅನಿಸುತ್ತೆ ತಿನ್ನಬೇಕು ನಾವು ಅಂತ. ಆಮೇಲೆ ತೆಂಗಿನಕಾಯಿ, ಅದಕ್ಕೆ ಸ್ವಲ್ಪ ಗಸಗಸೆ ಹಾಗೆ ಸ್ವಲ್ಪ ಹುರ್ಗಡ್ಲೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಮಟನ್ ಸಾರಿಗೆ ಹಾಕಿ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಮಟನ್ ಸಾರು ರೆಡಿ ಫ್ರೆಂಡ್ಸ್. ಟೇಸ್ಟಿಯಾಗಿರುತ್ತೆ. ಮತ್ತು ನಾವು ಮಾಡಿರೋಂಥ ಈ ಒಂದು ಡಿಶ್ಶು ಫುಲ್ಲು ಡಿಫ್ರೆಂಟು. ಸೊ ಈ ರೀತಿಯೂ ಒಂದ್ಸರಿ ನೀವು ಮಟನ್ ಸಾರು ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಹೇಳಿ. ಯುಗಾದಿ ಹಬ್ಬ ಹತ್ರ ಇರೋದ್ರಿಂದ ವರ್ಷದೊಳಗಂತೂ ಮಾಡೇ ಮಾಡ್ತಾರೆ. ಸೊ ಈ ಸರಿ ಒಂದು ಈ ಸರಿ ನೀವು ಈ ರೀತಿ ಮಟನ್ ಸಾರನ್ನ ಟ್ರೈ ಮಾಡಿ. ಹಾಗೆ ನಾನು ಅಮ್ಮನ ಮನೆಗೆ ಹೋಗ್ತಾ ಇರುವಾಗ ನೋಡಿ, ಇದು ಸಿಟಿ ಸಿಟಿನೂ ಅಲ್ಲ, ಈ ಕಡೆ ಹಳ್ಳಿನೂ ಅಲ್ಲ, ಅದರ ಮಧ್ಯದ ಒಂದು ಪ್ಲೇಸಲ್ಲಿ ಮಾರಿ ಹಬ್ಬ ಮಾಡ್ತಾ ಇದ್ದಾರೆ. ಸೊ ಅಮ್ಮನ ಮನೇಲಿ ಹಬ್ಬ ಆಗೋಯ್ತು, ಸಿಟಿಲೂ ಆಗೋಯ್ತು. ಅದರ ಮಧ್ಯ ಪ್ಲೇಸಲ್ಲಿ ಈ ದೇ ಮಾರಿ ಹಬ್ಬನ ಮಾಡ್ತಾಯಿದ್ದಾರೆ ನೋಡಿ. ಇದು ಜಾತ್ರೆನೇ ಮಾಡಿಬಿಟ್ಟಿದ್ದಾರೆ ಇಲ್ಲಿ, ಎಕ್ಸಿಬಿಷನ್ ಥರ. ಹಾಗೆ ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಇದು ನೋಡಿ, ಇದು ದೇವರಿಂದು ಒಂದು ಲೈಟಿಂಗ್ಸ್ ಅರೇಂಜ್ಮೆಂಟ್ಸು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ಒಂದು ವ್ಲಾಗು. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದಾರೆ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಫುಲ್ಲು ಬೀದಿ ಲೈಟ್, ಫುಲ್ಲು ಬೀದಿ ಪೂರ್ತಿನೂ ಲೈಟ್ ಅರೇಂಜ್ಮೆಂಟ್ಸ್ನ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಲೈಟ್ ಅರೇಂಜ್ಮೆಂಟ್ಸ್ ಮಾಡಿ, ತುಂಬಾ ಚೆನ್ನಾಗಿತ್ತು ಲೈಟ್ ಅರೇಂಜ್ಮೆಂಟ್ಸ್ ಕೂಡ. ಇದು ಈ ದೇವರಿನ ಒಂದು ಎಂಟ್ರೆನ್ಸು ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಕೂಡ ಆಗಿದೆ. ಫುಲ್ಲು ಅವ್ರವ್ರ ಮನೆಗೆ ಬೇಕಾದಂಥ ಒಂದು ಲೈಟಿಂಗ್ ಅರೇಂಜ್ಮೆಂಟ್ಸು ಕೂಡ ಮಾಡ್ಕೊಂಡಿದ್ರು ಫ್ರೆಂಡ್ಸ್. ನೋಡಿದ್ರಲ್ಲ, ಇದಾಗಿತ್ತು ನನ್ನ ಒಂದು ಇವತ್ತಿನ ಒಂದು ವ್ಲಾಗು. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬಾ thanks. ಹೀಗೆ ನನ್ನ.